161 ಹೇಳಿಕೆ ಈಗಾಗಲೇ ಕೋರ್ಟಿಗೆ Chargesheet ಸಲ್ಲಿಸಿದ್ದಾರೆ. ಆ 161 ಹೇಳಿಕೆಯಲ್ಲಿ ತಮ್ಮ ಮಗನ ತಪ್ಪಿಲ್ಲ, ಅಂದರೆ ಅವರು ಉದ್ದೇಶಪೂರ್ವಕವಾಗಿ ಈ ಕಿಡ್ನಾಪ್ ಆಗಲಿ ಕೊಲೆ ಕೇಸಲ್ಲಾಗಲಿ ಅವರು ಭಾಗಿಯಾಗಿಲ್ಲ, ಅಭಿಮಾನಕ್ಕಾಗಿ ಹೋದವರು ಅನ್ನುವಂಥ ಮಾತನ್ನ ಹೇಳಿದ್ರು. ಇದ್ರ ಬಗ್ಗೆ ತಾವು
ಏನು ಹೇಳೋದು ಸರ್, ಅಭಿಮಾನಕ್ಕಂತ ನೋಡೋಕ್ಕಂತ ಹೋಗಿದ್ದಾರೆ. ಇಂಥ ಮೋಸ ಆಕತ್ತೆ ಅನ್ನೋದು ನಮ್ಗೆ ಏನು ಗೊತ್ತು ಸರ್? ಹೇಳ್ರಿ ನೋಡೋಣ. ಅವರೇ ಕರುಣೆ ಪಟ್ಟು ಬಡವ್ರ ಮಕ್ಕಳನ್ನ ಬಿಡಿಸ್ಕೊಡ್ಬೇಕು.
ಈಗ ರಾಘವೇಂದ್ರ ಪ್ಲಾನ್ ಮಾಡಿದ್ದು ಆತ, ರಾಘವೇಂದ್ರ ಜಿಲ್ಲಾಧ್ಯಕ್ಷ. ಬಟ್ ಇವರೆಲ್ಲರಿಗೂ ಫೋನ್ ಮಾಡಿ ಕರೀತಾನೆ, ಬಾಸ್ನ ಭೇಟಿಯಾಗಿ ಬರೋಣ ಅಂತ.
ಇಲ್ಲ, ಅದು ನೋಡೋಕ್ಕಂತ ಹೋಗ್ತಾರೆ ಸರ್. ಯಾರಿಗಾದ್ರೂ ಇಷ್ಟೆಲ್ಲ ಹೋಗ್ತಾರೆ ನೋಡೋಕ್ಕಂತ. ಹಿಂಗೆ ಮೋಸ ಆಕತ್ತೆ ಅನ್ನೋದು ಯಾರಿಗೆ ಗೊತ್ತು ಸರ್? ಕರ್ಕೊಂಡು ಹೋಗಿದ್ದಾರೆ, ಹಿಂಗೆ ಮೋಸ ಮಾಡಿದ್ದಾರೆ.
ಹ್ಮ್.
ಅವರೇ ಕರುಣೆ ಪಟ್ಟು ಬಿಡಿಸ್ಕೊಡ್ಬೇಕು ಅಷ್ಟೇ ಸರ್. ನಾವು ಕೇಳ್ಕೊಳೋದು, ಇನ್ನೇನು ಜಾಸ್ತಿ ಕೇಳ್ಕೊಳಲ್ಲ, ಮಾತಾಡೋಕ್ಕೂ ಆಗಲ್ಲ.
ಈಗ
ಅಂದ್ರೆ ಅಭಿಮಾನಕ್ಕೋಸ್ಕರ ಹೋದಂತವ್ರು ಇವತ್ತು
ಅಭಿಮಾನಕ್ಕಂತ ಹೋಗಿದ್ದಾರೆ, ಹಿಂಗಾಗೈತೆ ಎಡವಟ್ಟು. ಏನು ಮಾಡ್ಬೇಕು ಸರ್ ನಾವು?
ಅದರಿಂದ ಎಷ್ಟೆಲ್ಲ ಕಷ್ಟ ಆಗ್ತಾ ಇದೆ.
ಎಷ್ಟೆಲ್ಲ ಕಷ್ಟ ಆಗ್ತೈತೆ ಅನ್ನೋದು ಹೇಳ್ಬಾರ್ದು ಇವಾಗ. ಹಾಂ, ನಾವು ಪರಿಸ್ಥಿತಿ ಹೇಳ್ಕೊಳೋದ್ರಾಗ ಏನಿಲ್ಲ ಸರ್. ನಾವು ಅಷ್ಟು ನೋವಿನಾಗೈತೀವಿ.
ತಂದೆ ಕಳ್ಕೊಳ್ತಾರೆ, ತಾಯಿ ಕಳ್ಕೊಳ್ತಾರೆ,
ಅದೇ ತಂದೆ ಕಳ್ಕೊಂಡು ಮಗ ಅತ್ಲಾಗ ಹೋದ, ನಮ್ಮ ಹುಡುಗ ಒಬ್ಬನು ಯಾವ್ದಂತ ಕಟ್ಕೊಂತಾನೆ ಸರ್.
ಜೀವನ
ಜೀವನನೇ ಇದಾಗ್ಬಿಟ್ಟತ್ ನಮ್ಮದು. ಹೇಳ್ಕೆಬಾರ್ದು ಅದನ್ನ. ಹೂವು ಕಟ್ಟಿ ಜೀವನ ಮಾಡ್ತೀನಿ ಸರ್. ಹಗಲೆಲ್ಲ ನನಗೆ ಕೇಳಬೇಡ್ರಿ ಸರ್. ನನಗೂ ಅದೇ ನೋಯ್ತದೆ ಸರ್ ಅಲ್ಲಯ್ಯ. ನೋಡಿ ನೋಡಿ
ಅಂದ್ರೆ ಮಕ್ಕಳು ದುಡಿಯುವಂತ ಸಂದರ್ಭದಲ್ಲಿ ನೀವು
ಹಿಂಗಾತಲ್ಲ. ಮನೆ ಕೆಲ್ಸಕ್ಕೆ ಹೋಗಿ ಮಕ್ಕಳನ್ನ ಇಷ್ಟಿದ್ದನ್ನು ಯಾರ ಮನ್ತಾಗ ಹೋಗ್ದಂಗೆ ಕಂಡವ್ರ ಮನೆ ತಂದು ಜೀವನ ಮಾಡಿದ್ವಿ ಸರ್. ಅಂಥದ್ರಾಗ ಇಂಥ ನೋವು ಬಂತಲ್ಲ ಬಡವ್ರ ಮಕ್ಕಳಿಗೆ ಅಂತ ಎಷ್ಟು ಮನ್ಸಿಗೆ ಬೇಜಾರಾಗತ್ತೆ ಗೊತ್ತು ಸರ್. ಹೊರಕ್ಕೆ ಹೋಗಿ ಮುಖ ತೋರ್ಸೋಕೆ ಒಂಥರ ಆಗ್ತದೆ ಸರ್ ನನಗೆ. ಇದ್ದಕ್ಕಿದ್ದಂಗ್ಲೇ ನನ್ನ ಗಂಡ ಪಾಪ ಗುಂಡ್ಕಲ್ ಇದ್ದಂಗೆ ಇದ್ದನು ಹೋದ ಪಾಪ. ಎಷ್ಟು ಮನ್ಸಿಗೆ ನೋವು ಆಗ್ತೈತಿ,
ನಿಮಗೆ ಒಂದೇ ಸಂದರ್ಭದಲ್ಲಿ ನೋವಿನ ಮೇಲೆ ನೋವು,
ನೋವಿನ ಮೇಲೆ ನೋವು ಬಂದತ್ತಿ ಸರ್. ಹಂಗಲ್ಲ ಒಂದು
ಕುಟುಂಬ ನಿರ್ವಹಣೆ ಈಗ ತುಂಬಾ ಕಷ್ಟ, ಸಾಲ ಸೂಲ ಮಾಡಿ.
ಕಷ್ಟ ಅಂದರೆ ಹೇಳ್ಕೆಬಾರ್ದು ಸರ್. ಹೇಳೋದ್ರಾಗ ಏನು ಸುಖ ಐತೆ ಸರ್?
ಅಂದ್ರೆ ಅಭಿಮಾನಿಗಳು ಅಂತ ಅನ್ನೋ
ಕರ್ಕೊಂಡೋಗಿ ಅಭಿಮಾನಿಗಳು ಕರ್ಕೊಂಡೋಗಿ ಇಷ್ಟು ಮೋಸ ಮಾಡಿದಾರಲ್ಲ, ಇದು ಅನ್ಯಾಯ ಅಲ್ಲ ಬಡವ್ರ ಮಕ್ಕಳಿಗೆ? ಹೇಳ್ರಿ ನೋಡೋಣ.
ಇಲ್ಲಿಂದ ಏನ್ ಕರ್ಕೊಂಡೋದ ರಾಘವೇಂದ್ರ ಇದ್ದಾನೆ,
ಯಾರು ಗೊತ್ತೇ ಇಲ್ಲ ಸರ್ ಕರ್ಕೊಂಡೋಗಿರೋದು ನಮ್ಗೆ. ಯಾರು ಕರ್ಕೊಂಡೋದ್ರು ಯಾರು ಬಿಟ್ರು ಅಂತ ಆಮೇಲೆ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಷ್ಟೇ ಸರ್. ನಮಗೆ ಹಗಲೆಲ್ಲ ಹೋಗ್ತಿರ್ತಾನಲ್ಲ ದೇವ್ರಿಗೆ ಬಿಡು, ಹೋದ್ರು ದೇವ್ರಿಗೆ ಹೋಗೋನಿಗೆ ಯಾಕೆ ಅಡ್ಡಿಗಲ್ಲ ಅಷ್ಟೇ ಸರ್. ನಮಗೇನು ಗೊತ್ತಿಲ್ಲ.
ರಾಘವೇಂದ್ರ ಏನ್ ಕರ್ಕೊಂಡೋದ್ನಲ್ಲ ರಾಘವೇಂದ್ರ.
ನಮ್ಮ ಮನೆ ತಾಗ ಯಾರ್ಯಾರು ಬಂದಿಲ್ಲ ನೋಡಿ ಸರ್, ಯಾರು ಬಂದಿಲ್ಲ.
ಹ್ಮ್
ನಮ್ಮ ಮನೆತಾಗ ಯಾರು ನಂಗೆ ಬಿಟ್ಕೊಳೋದಿಲ್ಲ ನಮ್ಮ ಹುಡುಗರು, ಅಷ್ಟು ಸ್ಟ್ರಿಕ್ಕು ಹುಡುಗರು.
ಹ್ಮ್
ಹಿಂಗೆ ಮೋಸ ಆಗೈತೆ, ಅನ್ಯಾಯದಿಂದ ಮೋಸ ಆಗೈತೆ ಸರ್ ನಮ್ಮ ಹುಡುಗಗೆ.
ಅದೇ
ಹಂಗೆ ಯಾರ ಜೊತೆಗೂ ಹೋಗೋನಲ್ಲ. ಇನ್ನು 7 ಗಂಟೆಗೆ ತಂದು ಬಾಡಿಗೆ ಆಟೋ ತಂದು ನಿಂದಿರಿಸು ಬಿಟ್ಟು ಬಂದು ನಿಂದು ಮಕ್ಕಂದನ ಅವನು ಎದ್ದು ಹೋಗೋದೇ ಇಲ್ಲ ಎಲ್ಲೆಲ್ಲಿ.
ಅದೇ ಅಂತ ಅಭಿಮಾನ ಇದ್ದಂತ ಅವ್ರನ್ನ
ಹ್ಞೂ, ಹಿಂಗೆ ಮೋಸ ಆಗೈತೆ ಸರ್ ನಮ್ಮ ಮಗ್ಗೆ.
ಭೇಟಿ ಮಾಡಿಸ್ತೀನಿ ಅಂತ ಕರ್ಕೊಂಡೋಗಿ ಅವ್ರಿಗೇನು ಹೇಳ್ದಲೆ
ಕರ್ಕೊಂಡೋಗಿ ಮೋಸ ಹೇಳ್ದಲ್ಲೇ ಕರ್ಕೊಂಡೋಗಿ ಮೋಸ ಮಾಡಿದ್ದಾರೆ ಸರ್. ಅಷ್ಟೇ ಕೇಳ್ಕೊಳೋದು ಸರ್ ನಾನು ಅದ್ರ ಮೇಲೆ.
ಏನ್ ಬಯಸ್ತೀರಿ ಈಗ?
ಏನು ಬಯಸಲ್ಲ ಸರ್,
ಏನನ್ನ ಆಗ್ರಹ ಪಡಿಸ್ತೀರಿ, ಏನ್ ಮನವಿ ಮಾಡ್ತೀರಿ?
ನೀವೇ ಹೇಳ್ಕೊಡ್ಬೇಕು, ನೀವೇ ಮಾಡ್ಬೇಕು ಸರ್. ನನ್ನ ಕೈಲಿ ಏನು ಹೇಳೋಕ್ಕಾಗಲ್ಲ ಅಷ್ಟ್ರ ಮೇಲೆ ನೀವೇ ಹೇಳ್ರಿ ಅಷ್ಟೇ, ಅಷ್ಟೇ.
ಹ್ಮ್.